Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾಗಿರುವಂತಹ ಶರ್ಟ್ ಇದೆನಾ? ಹಳೆಯದಾಗಿ ಉಪಯೋಗಿಸೋದಕ್ಕೆ ಬೇಡ ಅನಿಸಿದ ಮೇಲೆ ಅಂತಹ ಶರ್ಟನ್ನು ನೀವು ಸುಮ್ಮನೆ ಬಿಸಾಕೋ ಬದಲಿಗೆ ಏನು ಮಾಡಬಹುದು ಗೊತ್ತಾ? ಅದನ್ನು ನೀವು ಸ್ಟೋರೇಜ್ ಮಾಡೋದಕ್ಕೆ ಬಳಸಬಹುದು. ಏನು ಸ್ಟೋರೇಜ್ ಮಾಡಬಹುದು ಬನ್ನಿ ಇಲ್ಲಿ ತೋರಿಸ್ತೀನಿ. ಮೊದಲಿಗೆ ಶರ್ಟನ್ನು ನೋಡಿ ಈ ತರಹ ಅಗಲವಾಗಿ ಹರಡ್ಕೊಂಡ್ಬಿಟ್ಟು ಪೂರ್ತಿ ಬಟನನ್ನು ಓಪನ್ ಮಾಡಿ ಇಟ್ಕೋಬೇಕು. ಈಗ ಅದರ ಮೇಲೆ ದೊಡ್ಡದಾದಂತಹ ಬೆಡ್ಶೀಟ್ ಅಥವಾ ರಗ್ಗು, ಕಂಬಳಿ ಈ ಥರದ್ದೆಲ್ಲ ಇರುತ್ತಲ್ಲ, ಅದನ್ನು ಮಡಚಿ ನೋಡಿ ಇದ್ರ ಒಳಗಡೆ ಇಟ್ಟುಬಿಟ್ಟು ಮೇಲ್ಗಡೆ ನೀವು ಇದರ ಬಟನ್ಗಳನ್ನು ಹಾಕೋತಾ ಬರಬೇಕು. ಬೇಸಿಗೆ ಕಾಲದಲ್ಲಿ ದೊಡ್ಡ ದೊಡ್ಡ ಬೆಡ್ಶೀಟ್, ಕಂಬಳಿ ಇವನ್ಯಾವನ್ನು ಉಪಯೋಗಿಸೋದಿಲ್ಲ ಅಲ್ವಾ? ಆಗ ಹಾಗೆ ಮಡಚಿಟ್ಟರೆ ಅದು ಧೂಳಾಗೋ ಸಾಧ್ಯತೆ ಇರುತ್ತೆ. ಅದರಿಂದ ನೀವು ಹಳೆ ಶರ್ಟ್ನಲ್ಲಿ ನೋಡಿ ಈ ರೀತಿಯಾಗಿ ಒಳಗಡೆಗೆ ಸೇರಿಸಿ ಇಡೋದ್ರಿಂದ ದೊಡ್ಡ ಬೆಡ್ಶೀಟ್ ಆಗಲಿ, ಕಂಬಳಿ, ರಗ್ಗು ಯಾವುದೇ ಧೂಳಾಗೋದಿಲ್ಲ. ಎಲ್ಲ ಬಟನ್ ಹಾಕಿದ ನಂತರ ಕಾಲರ್ನ ಭಾಗವನ್ನು ಈ ರೀತಿ ಸ್ವಲ್ಪ ಒಳಗಡೆಗೆ ಮಡಚ್ಕೊಂಡ್ಬಿಟ್ಟು ನೋಡಿ ತೋಳಿನ ಭಾಗ ಇತ್ತಲ್ವ, ಅದನ್ನು ಅದರ ಮೇಲ್ಗಡೆಯಿಂದ ತಂದು ಎರಡೂ ತೋಳುಗಳನ್ನು ಈ ತರಹ ಎಕ್ಸ್ ಆಕಾರದಲ್ಲಿ ಸೇರಿಸಿ ಇಡಿ. ಈ ತರಹ ಮಾಡೋದ್ರಿಂದ ಅದು ಪೂರ್ತಿಯಾಗಿ ಕವರ್ ಆಗುತ್ತೆ. ಈಗ ನೋಡಿ ಮೂರು ಭಾಗದಲ್ಲೂ ಇದು ಕವರ್ ಆಯಿತು. ಇನ್ನು ಈ ಕೆಳಭಾಗದಲ್ಲಿ ಉಳಿದಿರುವಂತಹ ಶರ್ಟನ್ನು ಈ ತರಹ ಬೆಡ್ಶೀಟ್ ಮಧ್ಯದಲ್ಲೇ ನೀವು ಸೇರಿಸಿ ಇಟ್ಕೋಬಹುದು. ನೋಡ್ತಾ ಇದ್ದೀರಲ್ವ, ಏನನ್ನು ಹೊಲಿಯೋದು ಬೇಡ, ಕತ್ತರಿಸೋದು ಬೇಡ, ಹಾಗೇನೆ ದೊಡ್ಡ ಬೆಡ್ಶೀಟ್ಗಳಿಗೆ ಒಂದು ಕವರನ್ನು ರೆಡಿ ಮಾಡಿಕೊಂಡಾಗ ಆಯಿತು. ಇದನ್ನು ನೀವೀಗ ನೋಡಿ ಈ ರೀತಿಯಾಗಿ ತಿರುಗಿಸ್ಬಿಟ್ಟು ಶೆಲ್ಫ್ನಲ್ಲಿ, ಕವರ್ಡ್ನಲ್ಲಿ ಇಟ್ಟುಬಿಟ್ರೆ ಇದು ಮತ್ತೆ ಚಳಿಗಾಲದವರೆಗೂ ತುಂಬಾ ನೀಟಾಗಿ ಇರುತ್ತೆ. ಈ ಶರ್ಟ್ ಧೂಳಾಗಿ ಗಲೀಜಾಯಿತು ಅಂದರೆ ತೆಗೆದು ತೊಳೆದು ಬಿಡಬಹುದು. ಬೆಡ್ಶೀಟ್ ತೊಳೆಯೋದಕ್ಕಿಂತ ಇದನ್ನು ತೊಳೆಯೋದು ಈಸಿ ಅಲ್ವಾ? ನೀವು ಈ ಐಡಿಯಾನ ಫಾಲೋ ಮಾಡಿ ನಿಮ್ಮ ಬೆಡ್ಶೀಟ್ಗಳನ್ನು ಧೂಳಿನಿಂದ ರಕ್ಷಿಸಿ ಇಡಿ. ಇನ್ನು ನೋಡಿ ಮನೆಯಲ್ಲಿರುವಂತಹ ಕತ್ರಿ ಉಪಯೋಗಿಸಿ ಉಪಯೋಗಿಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ. ಇದನ್ನು ಕೂಡ ಮನೆಯಲ್ಲೇ ಹೇಗೆ ಶಾರ್ಪ್ ಮಾಡಬಹುದು ಅಂತ ಕೂಡ ನಾವು ಈಗಾಗಲೇ ತುಂಬ ವಿಡಿಯೋನಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಕೆಲವೊಂದು ಸಲ ಹೇಗಾಗುತ್ತೆ ಅಂದರೆ ಪೇಪರನ್ನು ಕಟ್ ಮಾಡ್ತಾ ಇರುತ್ತೆ, ಆದರೆ ಅದೇ ಕತ್ರಿ ಬಟ್ಟೆ ಕಟ್ ಮಾಡೋಕ್ಕೆ ಹೋದರೆ ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬಹುದು ಗೊತ್ತಾ? ಬನ್ನಿ ಈಗ ತಿಳಿಸ್ಕೊಡ್ತೀನಿ.
ಕತ್ರಿ ಮೇಲೆ ನೀವು ಸ್ವಲ್ಪ ಪೇಸ್ಟನ್ನು ಹಾಕಬೇಕಾಗತ್ತೆ. ಯಾವುದೇ ಪೇಸ್ಟನ್ನು ಬಳಸಬಹುದು. ಮನೆಯಲ್ಲಿರುವಂತಹ ಪೇಸ್ಟನ್ನು ಸ್ವಲ್ಪವೇ ಸ್ವಲ್ಪ ನೋಡಿ ಈ ರೀತಿ ಕತ್ರಿ ಮೇಲೆ ಹಚ್ಚಬೇಕು. ಎರಡೂ ಬದಿಯಲ್ಲೂ ಪೇಸ್ಟನ್ನು ಸವರಬೇಕು. ಆಮೇಲೆ ಒಂದು ಚಿಕ್ಕ ಪೀಸ್ ಅಲ್ಯೂಮಿನಿಯಂ ಫಾಯಿಲ್ ಇರುತ್ತಲ್ವಾ, ಅದನ್ನು ತಗೊಂಡ್ಬಿಟ್ಟು ನೋಡಿ ಈ ಪೇಸ್ಟ್ ಹಚ್ಚಿದ ಜಾಗದ ಮೇಲೆ ಆ ಫಾಯಿಲನ್ನು ಇಟ್ಟು ನೀವು ಗಟ್ಟಿಯಾಗಿ ಉಜ್ಜುತ್ತಾ ಹೋಗಬೇಕು. ಎಷ್ಟು ಸಾಧ್ಯನೋ ಅಷ್ಟು ಜೋರಾಗಿ ನೀವಿಲ್ಲಿ ಫಾಯಿಲ್ ಪೇಪರನ್ನು ಉಜ್ಜಬೇಕಾಗತ್ತೆ. 3-4 ನಿಮಿಷ ಇದೇ ರೀತಿ ನೀವು ಫಾಯಿಲ್ ಪೇಪರನ್ನು ಉಜ್ಜಿದ ನಂತರ ಕತ್ರಿಯನ್ನು ನೀರಿನಿಂದ ಸ್ವಚ್ಛವಾಗಿ ತೊಳೆದು ಬಿಡಬೇಕು. ನೋಡಿ, ಈಗ ಈ ಕತ್ರಿಯಿಂದ ನಾನು ಬಟ್ಟೆಯನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದರಿಂದ ಬಟ್ಟೆ ಕಟ್ ಮಾಡೋದಕ್ಕೆ ಅಷ್ಟು ಸರಿಯಾಗಿ ಬರ್ತಾ ಇರಲಿಲ್ಲ. ಈಗ ಒಂದೇ ಒಂದು ಸಲ ನೀವು ಮೂವ್ ಮಾಡಿದರೆ ಸಾಕು, ಎಷ್ಟು ಈಸಿಯಾಗಿ ಬಟ್ಟೆ ಕೂಡ ಕಟ್ಟಾಗಿ ಬಿಡುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡಿಕೊಂಡು ನಿಮ್ಮ ಕತ್ತರಿಯನ್ನು ಶಾರ್ಪ್ ಮಾಡ್ಕೊಳ್ಳಿ. ನೋಡಿ, ಈ ತರಹ ಕಸ ಹಾಕೋ ಬಕೆಟ್ ಇರುತ್ತಲ್ವ, ಅದರಲ್ಲಿ ಡೈರೆಕ್ಟಾಗಿ ಕಸ ಹಾಕೋದ್ಕಿಂತ ಈ ಥರ ಒಂದು ಕ್ಯಾರಿ ಬ್ಯಾಗ್ ಹಾಕಿದರೆ ಚೆಲ್ಲುವಾಗ ಈಸಿ ಆಗುತ್ತೆ. ಆದರೆ ಹೀಗಿರುವಾಗ ಕಸ ಹಾಕಿದ ತಕ್ಷಣ ಕ್ಯಾರಿ ಬ್ಯಾಗ್ ಈ ತರಹ ನೋಡಿ ಒಳಗೋಗ್ಬಿಡುತ್ತಲ್ವಾ. ಹಾಗಾಗಬಾರ್ದು ಅಂದರೆ ಕ್ಯಾರಿ ಬ್ಯಾಗ್ ಹಾಕಿದ ನಂತರ ಈ ರೀತಿಯಾಗಿ ನೋಡಿ ಎರಡು ಕಡೆಗೆ ಬಟ್ಟೆ ಕ್ಲಿಪ್ನ ಹಾಕಿಬಿಟ್ರೆ ಒಳಗಡೆ ಹಾಕುವಂತಹ ಕಸದಿಂದ ಕ್ಯಾರಿ ಬ್ಯಾಗ್ ಏನು ಮೂವ್ ಆಗೋದಿಲ್ಲ. ನೆಕ್ಸ್ಟ್ ನೋಡಿ, ಗೋಡೆಗೆ ಏನನ್ನಾದರೂ ನೇತು ಹಾಕೋದಕ್ಕೆ ಮೊಳೆ ಹೊಡಿತೀವಿ ಅಲ್ವಾ, ಹಾಗೆ ಮೊಳೆ ಹೊಡೆಯುವಾಗ ಮೊಳೆನ ಕೈನಲ್ಲಿ ಹಿಡ್ಕೊಳೋದ್ರಿಂದ ಸುತ್ತಿಗೆ ನಮ್ಮ ಕೈಗೂ ಕೂಡ ಹೊಡೆತ ಬೀಳುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೊಂದು ಸೂಪರ್ ಐಡಿಯಾ ನೋಡಿ, ಈ ಬಟ್ಟೆ ಕ್ಲಿಪ್ನಲ್ಲಿ ಮೊಳೆನ ಈ ರೀತಿಯಾಗಿ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗಿದ್ದನ್ನು ನೀವು ಗೋಡೆಗೆ ಹಿಡಿದ್ಬಿಟ್ಟು ಸುತ್ತಿಗೆಯಿಂದ ಅಥವಾ ಯಾವುದರಿಂದ ನೀವು ಹೊಡಿತೀರಾ ಮೊಳೆನ, ಅದರಿಂದ ನೋಡಿ ಈ ರೀತಿಯಾಗಿ ಹೊಡಿಬೇಕು. ಆಗ ಮೊಳೆ ಹಿಡಿಯೋದಕ್ಕೂ ಕರೆಕ್ಟಾಗಿ ಗ್ರಿಪ್ ಸಿಗುತ್ತೆ. ಮೊಳೆ ಸ್ವಲ್ಪ ಫಿಕ್ಸ್ ಆದ ನಂತರ ಬಟ್ಟೆ ಕ್ಲಿಪ್ ತೆಗೆದು ಈ ರೀತಿಯಾಗಿ ಜೋರಾಗಿ ಹೊಡೆದ್ರೆ ನೋಡಿ ಇದಕ್ಕೀಗ ಏನನ್ನಾದರೂ ನೇತಾಕೋದಕ್ಕೆ ಈಸಿ ಆಗುತ್ತೆ. ಐಡಿಯಾ ಚೆನ್ನಾಗಿದೆ ಅಲ್ವಾ? ನಮ್ಮ ಕೈಗೂ ಯಾವುದೇ ರೀತಿ ಪೆಟ್ಟಾಗೋದಿಲ್ಲ. ನಿಮ್ಮೆಲ್ಲರ ಮನೆಯಲ್ಲೂ ಚಪಾತಿ ಹಿಟ್ಟು ತರ್ತಾನೆ ಇರ್ತೀರಿ ಅಲ್ವಾ? ಹಿಟ್ಟು ಖಾಲಿ ಆದಮೇಲೆ ಅದರ ಚೀಲಾನ ಏನು ಮಾಡ್ತೀರಾ? ಹಾಗೆ ಬಿಸಾಕ್ಬಿಡ್ತೀರಾ?
ಆದರೆ ಈ ಚೀಲವನ್ನು ಮತ್ತೆ ಹೇಗೆ ಬಳಸ್ಕೋಬಹುದು ಗೊತ್ತಾ? ಬನ್ನಿ ಇವತ್ತು ಅದನ್ನೇ ತೋರಿಸ್ತೀನಿ. ಮೊದಲಿಗೆ ಈ ತರಹ ಮೇಲ್ಗಡೆ ಪೋರ್ಷನನ್ನು ಕಟ್ ಮಾಡಿ ತೆಗೆದುಬಿಡಿ. ನಂತರ ಇದು ಬ್ಯಾಕ್ ಸೈಡ್ನಲ್ಲಿ ಅಟ್ಯಾಚ್ ಆಗಿರುತ್ತೆ ನೋಡಿ, ಅಲ್ಲಿ ಕಟ್ ಮಾಡಿ. ಹೀಗೆ ಮಾಡೋದ್ರಿಂದ ಪೂರ್ತಿ ಅಗಲ ಏನೂ ಡಿಸ್ಟರ್ಬೆನ್ಸ್ ಇಲ್ದಲೇ ಇರುತ್ತೆ. ಅದೇ ರೀತಿ ಕೆಳಗಡೆಗೆ ಜಾಯಿಂಟ್ ಆಗಿರುತ್ತಲ್ವ, ಅಲ್ಲೂ ಕೂಡ ಕಟ್ ಮಾಡಿಬಿಡಿ. ಈಗ ನೋಡಿ, ಇದು ಪೂರ್ತಿ ಅಗಲಕ್ಕೆ ಮ್ಯಾಟ್ ಥರ ಆಗೋಗುತ್ತೆ. ಈಗಿದು ಒಳಗಡೆ ಭಾಗದಲ್ಲಿ ಹಿಟ್ಟಿನ ಅಂಶ ಇರುತ್ತಲ್ವ, ಒಂದು ಟಿಶ್ಯೂನಿಂದ ಚೆನ್ನಾಗಿ ಒರೆಸ್ಕೊಂಡ್ಬಿಡಿ. ನೋಡಿ, ಈಗಿದನ್ನು ಅಕ್ಕಿ, ಬೇಳೆ, ಕಾಳುಗಳು ಏನನ್ನಾದ್ರೂ ಒಣಗಿಸೋದಕ್ಕೆ ಉಪಯೋಗಿಸಬಹುದು. ಟೆರೆಸ್ ಮೇಲಾಗಲಿ ಅಥವಾ ಅಂಗಳದಲ್ಲಾಗಲಿ ಇಟ್ಟು ಒಣಗಿಸೋದಕ್ಕೆ ಪರ್ಫೆಕ್ಟ್ ಅನಿಸುತ್ತೆ ಅಲ್ವಾ, ಒಂದು ಮ್ಯಾಟ್ ರೀತಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ಒಂದು ಪೋರ್ಷನನ್ನು ಕಟ್ ಮಾಡ್ಕೊಳ್ಳಿ. ಈ ತರಹದ ಒಂದು ಟ್ರೇ ತೊಗೊಂಡ್ಬಿಟ್ಟು ಅದರ ಅಳತೆ ನೋಡಿಕೊಂಡು ಕರೆಕ್ಟಾಗಿ ಅದರ ಒಳಗೆ ಹೋಗುವಷ್ಟು ಈ ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡ್ಕೊಳ್ಳಿ. ನೀವು ಯಾವ ಸೈಜ್ನ ಟ್ರೇ ತಗೋತೀರೋ ಅದಕ್ಕೆ ಸರಿಯಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಅದರ ಒಳಗಡೆ ಪ್ಲಾಸ್ಟಿಕ್ನ ಹಾಕಿ ಇದರಲ್ಲೀಗ ದಿನನಿತ್ಯ ಬಳಸುವಂತಹ ಎಣ್ಣೆ, ತುಪ್ಪದ ಗಿಂಡಿಗಳನ್ನು ಇಡಬಹುದು. ಈ ಟ್ರೇನ ಈಗ ನೀವು ಅಡುಗೆ ಮನೆ ಕಟ್ಟೆ ಮೇಲೆ ಇಟ್ಕೊಳೋದ್ರಿಂದ ಎಣ್ಣೆ ಜಿಡ್ಡು ಯಾವುದು ಕಟ್ಟೆಗೆ ಹತ್ತೋದಿಲ್ಲ, ಈ ಟ್ರೇನಲ್ಲೇ ಇರುತ್ತೆ. ಈ ಪ್ಲಾಸ್ಟಿಕ್ನ ಚೇಂಜ್ ಮಾಡಿಕೊಂಡ್ರೆ ಆಯಿತು, ಕ್ಲೀನ್ ಮಾಡೋದು ಕೂಡ ಈಸಿ. ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡಂತಹ ಪ್ಲಾಸ್ಟಿಕ್ನ ಹೀಗೆ ಫ್ರಿಜ್ನ ಟ್ರೇ ಒಳಗಡೆ ಕೂಡ ಹಾಕಬಹುದು. ಹೀಗೆ ಇಡೋದ್ರಿಂದ ಫ್ರಿಜ್ನಲ್ಲಿ ಏನಾದರೂ ಚೆಲ್ಲಿದರೆ ಪೂರ್ತಿ ಫ್ರಿಜ್ ಗಲೀಜಾಗೋದಿಲ್ಲ, ಇದರ ಮೇಲೇ ಇರುತ್ತೆ. ಇದನ್ನು ಕೂಡ ತೆಗೆದುಬಿಟ್ಟು ಕ್ಲೀನ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಕೆಲವೊಂದು ಫ್ರಿಜ್ನಲ್ಲಿ ಈ ಥರ ಟ್ರೇಗಳು ಗ್ಲಾಸ್ದಾಗಿರುತ್ತೆ, ಅದನ್ನು ಪದೇ ಪದೇ ತೆಗೆದು ಕ್ಲೀನ್ ಮಾಡೋದು ಕಷ್ಟ ಅಲ್ವಾ? ಆಗ ಈ ರೀತಿಯ ಚಪಾತಿ ಹಿಟ್ಟಿನ ಕವರ್ನ ಹಾಕ್ಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಅದೇ ತರಹ ನೀವು ಅಡುಗೆ ಮನೆಯ ಶೆಲ್ಫ್ನಲ್ಲೂ ಕೂಡ ಹಾಕಬಹುದು. ಹೀಗೆ ಇಡೋದ್ರಿಂದ ಶೆಲ್ಫ್ ತುಂಬ ಧೂಳಾಗೋದಿಲ್ಲ. ಆವಾಗವಾಗ ಈ ಪ್ಲಾಸ್ಟಿಕ್ನ ಚೇಂಜ್ ಮಾಡ್ಕೋಬಹುದು ಅಥವಾ ತೊಳೆದು ಕೂಡ ಉಪಯೋಗಿಸಬಹುದು. ನೋಡ್ತಿದ್ದೀರಲ್ವ, ಶೆಲ್ಫ್ ಕೂಡ ಎಷ್ಟು ನೀಟಾಗಿ ಕಾಣಿಸುತ್ತೆ, ಹಾಗೇನೆ ಕ್ಲೀನ್ ಮಾಡೋದು ಈಸಿ ಆಗುತ್ತೆ. ನೀವು ಈ ಸಲ ಕಿಚನ್ ಕ್ಲೀನ್ ಮಾಡಿದಾಗ ಈ ಟಿಪ್ಸ್ನ ತಪ್ಪದೆ ಫಾಲೋ ಮಾಡಿ. ನೆಕ್ಸ್ಟ್ ನೋಡಿ, ಒಂದು ಕಾರ್ಡ್ಬೋರ್ಡ್ ಬಾಕ್ಸಿಗೆ ಅದರ ಅಳತೆ ತಕ್ಕಂತೆ ಈ ಚಪಾತಿ ಹಿಟ್ಟಿನ ಕವರ್ನ ಕಟ್ ಮಾಡಿಕೊಂಡು ಅದರ ತಳದ ಭಾಗದಲ್ಲಿ ಹಾಕಿ.
ಈಗ ಇದರಲ್ಲಿ ನೀವು ಈರುಳ್ಳಿ ಅಥವಾ ಆಲೂಗಡ್ಡೆ, ಬೆಳ್ಳುಳ್ಳಿ ಈ ಥರದ್ದೆಲ್ಲ ಇಟ್ಕೋಬಹುದು. ಇದರ ಸಿಪ್ಪೆ ಉದುರಿ ಕೆಳಗೆ ಚೆಲ್ಲೋದು ತಪ್ಪುತ್ತೆ. ಏನೇ ಇದ್ರೂ ಈ ಬಾಕ್ಸ್ನಲ್ಲೇ ಉಳಿಯುತ್ತೆ. ತೆಗೆದ್ಬಿಟ್ಟು ನಂತರ ಹೊರಗೆ ಚೆಲ್ಲಬಹುದು. ನೆಕ್ಸ್ಟ್ ನೋಡಿ, ಈ ತರಹ ಒಗ್ಗರಣೆ ಡಬ್ಬಿ ಅಥವಾ ಮಸಾಲೆ ಡಬ್ಬಿ ಅಂತೀವಲ್ವ, ಇದು ಕೂಡ ಎಲ್ಲರ ಮನೆಯಲ್ಲೂ ಉಪಯೋಗಿಸ್ತಾ ಇರ್ತೀವಿ. ಪ್ರತಿದಿನ ಉಪಯೋಗಿಸೋವಾಗ ತೆಗೆಯೋ ಅರ್ಜೆಂಟ್ನಲ್ಲಿ ಇದರ ಕೆಳಭಾಗದಲ್ಲೂ ಕೂಡ ಏನನ್ನಾದರೂ ಸ್ವಲ್ಪ ಚೆಲ್ಲೇ ಬಿಟ್ಟಿರ್ತೀವಿ ಅಲ್ವಾ, ಇದನ್ನು ಪದೇ ಪದೇ ಕ್ಲೀನ್ ಮಾಡೋದು ಕೂಡ ಕಷ್ಟ. ಅದಕ್ಕೆ ನೋಡಿ, ಈ ಡಬ್ಬಿಯ ಬೇಸ್ನಲ್ಲಿ ಅಂದರೆ ತಳಭಾಗದಲ್ಲಿ ನೀವು ಈ ತರಹದ ಚಪಾತಿ ಹಿಟ್ಟಿನ ಕವರ್ನ ಕರೆಕ್ಟಾಗಿ ಅಳತೆ ನೋಡಿಕೊಂಡು ರೌಂಡ್ ಶೇಪ್ಗೆ ಕಟ್ ಮಾಡಿ ಇದ್ರ ಒಳಗಡೆ ಹಾಕಿಬಿಡಿ. ನಂತರ ಅದರಲ್ಲಿ ನೀವು ಎಲ್ಲ ಬೌಲ್ಗಳನ್ನು ಜೋಡಿಸಿ ಇಟ್ಕೊಂಡ್ರೆ ಏನೇ ಚೆಲ್ಲಿದರೂ ಈ ಕವರ್ ಮೇಲೆ ಇರುತ್ತೆ. ಇದನ್ನು ತೆಗೆದು ಮತ್ತೆ ಬೇರೆ ಹೊಸ ಕವರ್ ಹಾಕಿಬಿಟ್ರೆ ಆಯಿತು, ಡಬ್ಬಿ ಹೆಚ್ಚಿಗೆ ಗಲೀಜಾಗೋದಿಲ್ಲ. ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಎಲ್ಲರ ಜೊತೆ ಕೂಡ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಯೂಸ್ಫುಲ್ ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. Thanks for watching.